ಹಲೋ ಎಲ್ಲರಿಗೂ ನಮಸ್ಕಾರ, ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಳಬ್ರಾದರೆ ಒಂದು ಲೈಕ್ ಕೊಡಿ. ಇವತ್ತು ಒತ್ತು ಶಾವಿಗೆಗೆ ಕಾಯಲು ಏನು ಟೇಸ್ಟ್ಫುಲ್ಲಾಗಿರುತ್ತೆ ಅಂತೇಳ್ಬಿಟ್ಟು ಕಾಯಲ್ಲಿ ಮಾಡೋದು ಹೇಗೆ ಅಂತ ಈಸಿಯಾಗಿಯೇ ಮಾಡ್ಕೊಳ್ಬೋದು ನೋಡಿ. ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಳೋ ಅಂಥದ್ದು. ನಾನು ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ಪೂನು ಗಸಗಸೆನ ಹುರ್ಕೊಂಡೆ. ಆಮೇಲೆ ಅದೇ ಬಾಣಲಿಲಿ ನಾನು ಸ್ವಲ್ಪ ನೀರಿಟ್ಟಿದ್ದೀನಿ, ಒಂದು 2 ಪಾವಷ್ಟು ನೀರು ಹಾಕಿ ಒಂದು 1/4 ಕೆ ಜಿಯಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಏಕೆಂದರೆ ಈ ಬೆಲ್ಲದಲ್ಲಿ ಮಣ್ಣು ಮತ್ತು ಈ ಥರ ಎಲ್ಲ ಇರುತ್ತೆ ಗಲೀಜು, ಅದೆಲ್ಲ ಹೋಗಬೇಕು, ಸೋಸ್ಕೋಬೇಕಾಗುತ್ತೆ. ಹಾಗಾಗಿ ಇದು ಕಾಯೋದಕ್ಕೆ ಇಟ್ಬಿಟ್ಟು ನಾನು ಕಾಯಿನ ರುಬ್ಕೊಳ್ತೀನಿ. ಕಾಯಿನ ರುಬ್ಕೊಳ್ಳೋಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಾಯಿನೆಲ್ಲ ಪೀಸಸ್ ಮಾಡ್ಕೊಂಡಿದ್ದೀನಿ. ಒಂದು ಭಾಗ ತಗೊಂಡಿದ್ದೀನಿ ಕಾಯಿ, ಸಾಕು. ಒಂದು ಭಾಗ ತಗೊಂಡ್ರೆ ಸುಮಾರಾಗುತ್ತೆ. ಹಾಗಾಗಿ ಒಂದು ಭಾಗ ಕಾಯಿ ತಗೊಂಡು ಅದನ್ನೆಲ್ಲ ಪೀಸಸ್ ಮಾಡ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ಅದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ಅದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಗಸಗಸೆ, ಏಲಕ್ಕಿ ಪುಡಿ ಮತ್ತು ತೆಂಗಿನಕಾಯಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತೀನಿ. ಗಟ್ಟಿಯಾಗಿ ರುಬ್ಕೊಳ್ಳಲ್ಲ, ನುಣ್ಣಗೆ ರುಬ್ಕೊಳ್ತೀನಿ. ನುಣ್ಣಗೆ ರುಬ್ಬಿದ್ದಾದಮೇಲೆ ಸೋಸ್ಕೊಳ್ತೀನಿ. ನಾನು ಒಂದು ನೆಟ್ ತಗೊಂಡು ಒಂದು ಪಾತ್ರೆ ಇಟ್ಕೊಂಡು ನೀಟಾಗಿ ಸೋಸ್ಕೊಳ್ತೀನಿ. ಮೇಲೆ ತಿಳಿ ಮತ್ತು ಏನಾದರೂ ಗಲೀಜಿದ್ದರೆ ಎಲ್ಲ ಬರೋ ಹಾಗೆ ಸೋಸ್ಕೊಂಡು ಮತ್ತೆ ನಾನು ಅದೇ ಬಾಣಲಿನ ತೊಳೆದು ಇಟ್ಕೊಂಡು ಅದಕ್ಕೆ ಈ ರಸನ ಹಾಕಿಬಿಟ್ಟು ರುಬ್ಬಿರೋ ಅಂಥ ಕಾಯಿ ಮತ್ತು ಗಸಗಸೆ ಮತ್ತು ಏಲಕ್ಕಿ ಪುಡಿ ಇಷ್ಟನ್ನು ಹಾಕಿ ನಾನು ರುಬ್ಕೊಂಡಿದ್ದೀನಿ. ರುಬ್ಬಿರೋ ಅಂಥದ್ದು ಮಿಶ್ರಣನ ಇದರೊಳಕ್ಕೆ ಹಾಕಿಬಿಟ್ಟು ಒಂದು 5 ನಿಮಿಷ ಮಿಕ್ಸ್ ಮಾಡಿದ್ರೆ ಸಾಕು. ಬೇಕಂದರೆ ನೀವು ಒಂದು ಹಾಫ್ ಲೋಟ ಹಾಲು ಹಾಕ್ಕೊಳ್ಬೋದು, ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ಇದು ಒಂದು ಮೆಥೆಡ್ಡು ಕಾಯಲು. ನಾವು ಬರೀ ಕಾಯಿನ ತುರಿದು ಅದಕ್ಕೆ ಏಲಕ್ಕಿ ಮತ್ತು ಗಸಗಸೆ ಹಾಕಿ ಹಸಿಯಾಗಿ ಮಾಡ್ಕೊಳ್ಳೋದು ಅದೊಂದು ರೀತಿ ಟೇಸ್ಟ್ ಇರುತ್ತೆ. ಈ ರೀತಿ ಕಾಯಿಸಿ ಮಾಡೋದು ಇದು ಪುರಾತನ ಕಾಲದಿಂದನೂ ಈ ರೀತಿ ಮಾಡ್ಕೊಳ್ತಾರೆ. ಇದು ಕಾಯಿಸಿ ಮಾಡುವಂಥ ಕಾಯಲು, ಇದನ್ನು ಕೂಡ ಒಂಥರ ಟೇಸ್ಟ್ ಇರುತ್ತೆ. ಇದು ರುಚಿಯಾದವರಿಗೆ ಈ ರುಚಿ ಅನಿಸುತ್ತೆ, ಆ ರುಚಿಯಾದವ್ರಿಗೆ ಅದು ರುಚಿ ಅನಿಸುತ್ತೆ. ಯಾವ ಮೆಥಡಲ್ಲಾದರೂ ನೀವು ಮಾಡ್ಕೊಳ್ಬೋದು. ನಾನೊಂದು ಹಾಫ್ ಲೋಟ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಒಂದು 2 ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ.
ನೋಡಿ, ಈಗ ರೆಡಿ ಆಗಿದೆ. ಶಾವಿಗೆಗೆ ಕಾಯಲ್ಲಿ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೇಗ ಆಗೋಗುತ್ತೆ ನೋಡಿ, ತುಂಬ ಟೈಮ್ ಬೇಡ, 2 ನಿಮಿಷ 3 ನಿಮಿಷ ಅನ್ನೋಷ್ಟರೊಳಗೆ ಕಾಯಲ್ಲಿ ರೆಡಿಯಾಗುತ್ತೆ. ಶಾವಿಗೆ ಒಂದು ಮಾಡಿಕೊಂಡ್ರೆ ಕಾಯಲ್ಲು ಒಂದು ಬೇಗನೆ ಆಗುವಂಥ ಪ್ರೊಸೀಜರ್ ಇದು. ಈ ಕಾಯಲ್ಲಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ನನಗೂ ಕೂಡ ಹೇಳಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.